Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 6ನೇ ಅಧ್ಯಾಯ 7ನೇ ವಾಕ್ಯ. ಆದರೆ ಪ್ರಾರ್ಥನೆ ಮಾಡುವಾಗ ಅಜ್ಞಾನಿಗಳ ಹಾಗೆ ಹೇಳಿದ್ದನ್ನೇ ಸುಮ್ಮ ಸುಮ್ಮನೆ ಹೇಳಬೇಡಿ. ಅವರು ಬಹಳ ಮಾತುಗಳನ್ನಾಡಿದರೆ ತಮ್ಮ ಪ್ರಾರ್ಥನೆಯನ್ನು ದೇವರು ಕೇಳುತ್ತಾನೆಂದು ನೆನೆಸುತ್ತಾರೆ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪ್ರಾರ್ಥನೆ ಮಾಡುವಾಗ ಅಜ್ಞಾನಿಗಳ ಹಾಗೆ ಮಾಡಬೇಡಿರಿ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ದಿವಸಗಳಲ್ಲಿ ಕೂಡ ಇಂತಹ ಜನರು, ಇಂತಹ ಮನಸ್ಥಿತಿ ಉಳ್ಳಂತವರು ನಮ್ಮ ಮಧ್ಯದಲ್ಲಿ ಇದ್ದಾರೆ. ಏನೆಂದರೆ ಪ್ರಾರ್ಥನೆ ಮಾಡುವಾಗ ಸುಮ್ಮ ಸುಮ್ಮನೆ ಹೇಳಿದ್ದನ್ನೇ ಹೇಳಿ ಹೇಳಿ ಮಾತುಗಳನ್ನು, ಆ ಪ್ರಾರ್ಥನೆಯ ಸಮಯವನ್ನು ಹೆಚ್ಚು ಮಾಡುವಂಥವರು. ಅಂದರೆ ಅವರ ಯೋಚನೆ, ನಾನು ಈ ರೀತಿಯಾಗಿ ಉದ್ದನೆಯ ಪ್ರಾರ್ಥನೆಗಳನ್ನು ಮಾಡಿದರೆ, ಹೆಚ್ಚು ಮಾತುಗಳಿಂದ ಅದನ್ನು ತುಂಬಿಸಿಬಿಟ್ಟರೆ ದೇವರು ನನ್ನ ಪ್ರಾರ್ಥನೆಯನ್ನ ಕೇಳುತ್ತಾರೆ, ಉತ್ತರವನ್ನ ಕೊಡುತ್ತಾರೆ ಎಂಬುದಾಗಿ ಆಲೋಚಿಸಿ ಅಂತಹ ಪ್ರಾರ್ಥನೆಗಳನ್ನ ಮಾಡುತ್ತಾರೆ. ಆದರೆ ಆ ರೀತಿಯ ಒಂದು ಮನಸ್ಥಿತಿಯಿಂದ ಪ್ರಾರ್ಥನೆ ಮಾಡುವವರ ವಿಷಯವಾಗಿ ಯೇಸು ಕ್ರಿಸ್ತನೇ ಹೇಳುತ್ತಾ ಇದ್ದಾನೆ, ಅವರು ಅಜ್ಞಾನಿಗಳು ಎಂಬುದಾಗಿ. ಅಂದ್ರೆ ಅವರಲ್ಲಿ ದೇವರ ಜ್ಞಾನ ಇಲ್ಲ, ಸುಮ್ಮನೆ ಹೇಳಿದ್ದನ್ನೇ ಹೇಳಿ ತಮ್ಮ ಮಾತುಗಳನ್ನ ಹೆಚ್ಚಿಸಿಕೊಂಡು ದೇವರ ಕೃಪೆಯನ್ನ, ದೇವರ ಅದ್ಭುತಗಳನ್ನ ಹೊಂದಿಕೊಳ್ಳಬಹುದೆಂಬುದಾಗಿ ಮೂರ್ಖತನದಲ್ಲಿ ಜೀವಿಸುತ್ತಾ ಇದ್ದಾರೆ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಪ್ರಾರ್ಥನೆ ಅನ್ನುವಾಗ ಅದು ಹೆಚ್ಚು ಮಾತುಗಳಲ್ಲ, ದೇವರೊಟ್ಟಿಗಿರುವಂಥ ಹೆಚ್ಚಿನ ಸಂಬಂಧವಾಗಿರಬೇಕು, ದೇವರ ಮೇಲಿರುವಂಥ ಹೆಚ್ಚಿನ ಪ್ರೀತಿಯಾಗಿರಬೇಕು, ಆತನ ಮೇಲೆ ಇಡುವಂಥ ನಂಬಿಕೆ ಆಶ್ರಯವಾಗಿರಬೇಕು, ಆತನನ್ನು ಮೆಚ್ಚಿಸುವಂಥ ಸಮರ್ಪಣೆಯಾಗಿರಬೇಕು ಎಂಬುದನ್ನು ತಿಳಿದು ಆ ರೀತಿಯಾಗಿ ನೀವು ಪ್ರಾರ್ಥನೆಗಳನ್ನು ಮಾಡುವುದಾದರೆ ನಿಶ್ಚಯವಾಗಿ ದೇವರು ಅಂತಹ ಪ್ರಾರ್ಥನೆಯನ್ನ ಮೆಚ್ಚುತ್ತಾರೆ. ಆ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡುವಂಥವರೇ ನಿಜವಾದಂಥ ಅದ್ಭುತಗಳನ್ನು, ಶ್ರೇಷ್ಠವಾದಂಥ ಮಹಿಮೆಯ ಕಾರ್ಯಗಳನ್ನು ಜೀವಿತದಲ್ಲಿ ಅನುಭವಿಸುವುದಕ್ಕೆ ಸಾಧ್ಯ. ಹಾಗೆ ಇದರ ಮುಂದಿನ ವಾಕ್ಯದಲ್ಲಿ ನೋಡುವಾಗ, ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನೇನು ಅಗತ್ಯವೆಂದು ಆತನಿಗೆ ತಿಳಿದದೆ ಎಂದು ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಅಂದ್ರೆ ನೀವು ಪ್ರಾರ್ಥನೆ ಮಾಡುವುದಕ್ಕೆ ಪ್ರಾರಂಭಿಸುವುದಕ್ಕೆ ಮುಂಚೆಯೇ ನಿಮಗೆ ಏನೇನು ಬೇಕು, ಏನೇನು ಅವಶ್ಯಕತೆಯಲ್ಲಿದ್ದೀರಾ, ನಿಮಗೆ ಏನು ಬಹಳ ಅಗತ್ಯವಾಗಿದೆ ಎಂಬುದನ್ನೆಲ್ಲ ದೇವರು ಸ್ಪಷ್ಟವಾಗಿ ಅರಿತವನಾಗಿದ್ದಾನೆ. ಆದ್ದರಿಂದ ನೀವು ಹೇಳುವಾಗ, ಅದನ್ನ ತಿಳಿಸುವಾಗ, ಪ್ರಾರ್ಥಿಸುವಾಗ ನಂಬಿಕೆ ಉಳ್ಳವರಾಗಿ, ದೇವರ ಮೇಲೆ ಪ್ರೀತಿ ಉಳ್ಳವರಾಗಿ, ಆತನು ಎಲ್ಲವನ್ನ ನೋಡಿಕೊಳ್ಳುತ್ತಾನೆ ಎಂಬಂತ ಭರವಸೆ ಉಳ್ಳವರಾಗಿ ಪ್ರಾರ್ಥನೆ ಮಾಡಿದರೆ ಸಾಕು, ದೇವರು ಆ ಪ್ರಾರ್ಥನೆಗೆ ಶ್ರೇಷ್ಠವಾದಂಥ ಉತ್ತರಗಳನ್ನು ಕೊಟ್ಟೇ ಕೊಡುತ್ತಾರೆ. ಅಂಥವರ ಪ್ರಾರ್ಥನೆಗಳು ವ್ಯರ್ಥವಾಗದೆ ನಿಶ್ಚಯವಾಗಿ ಮಹತ್ತ ಅಂತ ದೇವರ ಅದ್ಭುತಗಳನ್ನು, ವಿಶೇಷವಾದಂಥ ಆಶೀರ್ವಾದಗಳನ್ನು ಹೊಂದಿಯೇ ಹೊಂದುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಅಜ್ಞಾನಿಗಳ ಹಾಗೆ ಪ್ರಾರ್ಥಿಸದೆ ದೇವರ ಜ್ಞಾನದಲ್ಲಿ ಅಭಿವೃದ್ಧಿ ಹೊಂದಿದವರಾಗಿ ಪ್ರಾರ್ಥಿಸಿ ಜಯಗಳನ್ನು ಹೊಂದುವಂತೆ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಪ್ರಾರ್ಥನೆಯ ಬಗ್ಗೆ ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ಅಜ್ಞಾನಿಗಳ ಹಾಗೆ ಮಾತುಗಳಿಂದ ಪ್ರಾರ್ಥನೆಯನ್ನ ತುಂಬಿಸುವುದರಿಂದ ಯಾವುದೇ ಪ್ರಯೋಜನ ಇಲ್ಲ, ಅದು ನಿನ್ನ ದೃಷ್ಟಿಯಲ್ಲಿ ಅಸಹ್ಯ ಎಂಬುದನ್ನು ತಿಳಿದು ಈ ದಿವಸಗಳಲ್ಲಿ ಕರ್ತನೆ ನಂಬಿಕೆಯಲ್ಲಿ ದೃಢವಾಗಿದ್ದು ನಿನ್ನ ಮೇಲೆ ಆಳುವಂಥ ಪ್ರೀತಿಯಿಂದ ಅಪ್ಪ, ಒಂದು ಆಶ್ರಯದಿಂದ, ಒಂದು ಬಲದಿಂದ ಕರ್ತನೆ ನಿನ್ನ ಬಳಿಯಲ್ಲಿ ಪ್ರಾರ್ಥಿಸಿ ವಿಷಯಗಳನ್ನು ಹೊಂದುವುದಕ್ಕೆ ನೀನಾಗಲೇ ಅದನ್ನು ಅರಿತಿದ್ದೀಯಾ ಎಂಬಂಥ ತಿಳುವಳಿಕೆಯಿಂದ ನಂಬಿಕೆ ಉಳ್ಳವರಾಗಿ ಭರವಸೆ ಉಳ್ಳವರಾಗಿಯೇ ಪ್ರಾರ್ಥಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುವಂಥ ಒಂದೊಂದು ಕಾರ್ಯಗಳಲ್ಲೂ ಅದ್ಭುತಗಳು ನಡೆಯಲಿ. ಪ್ರಾರ್ಥಿಸುವಂಥ ಒಂದೊಂದು ಕಾರ್ಯಗಳಲ್ಲೂ ಬಿಡುಗಡೆಗಳು, ಆಗ್ರಹಿಸುವುದಕ್ಕಿಂತ ಮೇಲಿನ ಅತಿಶಯಗಳು ನಡೆಯಲಿ. ಯೇಸುವಿನ ನಾಮದಲ್ಲಿ ಆಶೀರ್ವಾದ ಮಾರ್ಗಗಳು ತೆರೆಯಲ್ಪಡಲಿ, ಕೆಲಸದ ಮಾರ್ಗಗಳು ತೆರೆಯಲ್ಪಡಲಿ, ಗರ್ಭಫಲ ಉಂಟಾಗಲಿ, ಎಲ್ಲ ತಡೆಗಳು ಮಾರ್ಪಟ್ಟು ಕಾರ್ಯಗಳು ಸಫಲವಾಗಲಿ. ಅಪ್ಪ, ನಿನ್ನ ಮಕ್ಕಳು ನಿನ್ನಲ್ಲಿ ಹರ್ಷಿಸುವಂತೆ ಸಂತೋಷಿಸುವಂತೆ ಈ ದಿವಸಗಳನ್ನು ಬದಲಾಯಿಸು. ಯೇಸುವಿನ ನಾಮದಲ್ಲಿ ಒಬ್ಬೊಬ್ಬರ ಜೀವಿತಗಳಲ್ಲೂ ಆ ಜಯವು ಉಂಟಾಗಲಿ ಎಂಬುದ ಕಟ್ಟಳೆ ಕೊಡುತ್ತಾ ಇದ್ದೇನೆ. ಅಪ್ಪ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.